ನಮ್ಮ ಕಡಬದ ಚಾರ್ವಕ ಗ್ರಾಮ ಪಂಚಾಯತ್ನಲ್ಲೇ ನೋಡ್ಬೋದು, ನಮಗೆ ಜಾಸ್ತಿ ಹೋಗ್ಲಿಕ್ಕಿಲ್ಲ. ಕಡಬ ತಾಲೂಕಿನ, ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಚಾರ್ಮಕ ಗ್ರಾಮದಲ್ಲಿಯೇ ಮತ ಬಹಿಷ್ಕಾರ ಮಾಡಿದ್ರು. ಯಾರು ಎಲೆಕ್ಷನ್ಗೆ ನಿಲ್ಬಾರ್ದು, ನಾವು ವೋಟ್ ಕೊಡೋದಿಲ್ಲ ಅಂತೇಳಿ. ಈಗ ಏನು ನಮ್ಮ ಮೈಸೂರಿನಲ್ಲಿ ಡಿ ಸಿ ಆಗಿದ್ದಾರೆ ಡಾಕ್ಟರ್ ರಾಜೇಂದ್ರ ಅವರಾಗ ಪುತ್ತೂರಿನಲ್ಲಿ ಎ ಸಿ ಆಗಿದ್ರು. ಅವರ ಚಾರ್ವಕ ಗ್ರಾಮ ಪಂಚಾಯತಿಗೆ ಹೋಗ್ತಾರೆ, ಅಲ್ಲಿನ ಜನಗಳನ್ನು ಕರೀತಾರೆ, ಸಂತೋಷದಿಂದ ಪ್ರೀತಿಯಿಂದ ಮಾತಾಡಿಸ್ತಾರೆ. ನೀವು ಯಾಕೆ ಬಹಿಷ್ಕಾರ ಮಾಡ್ತಿದ್ದೀರಿ ಅಂತೇಳಿ ಎಲ್ಲ ಜನಗಳು ಹೇಳ್ತಾರೆ, ನಮಗೆ ಮಾರ್ಗ ಆಗಲಿಲ್ಲ, ನಾವು ಈ ಸಲ ಓಟ್ ಕೊಡೋದಿಲ್ಲ. ಆಗ ಕೂಡ ಇವತ್ತವರಲ್ಲಿ ಡಿ ಸಿ ಆಗಿದ್ದಾರೆ ಅವರು, ಆಗ ಇಲ್ಲಿ ಎ ಸಿ ಆಗಿದ್ರು ಅವರು. ಎಂತೆಂಥ ಅಧಿಕಾರಿಗಳಿದ್ದಾರೆ ನೋಡಿ, ಅಂಥವರು ನಾವು ಶ್ಲಾಘನೆ ಮಾಡಲೇಬೇಕಾಗ್ತದೆ. ನಮ್ಮ ಧರ್ಮ ಅದು, ಧರ್ಮ. ಪೊಲೀಸ್ ಆಫೀಸರಲ್ಲಿದ್ದಾರೆ, ತಾಲೂಕು ಆಫೀಸಲ್ಲಿದ್ದಾರೆ, ಎಲ್ಲೆಲ್ಲೋ ಒಳ್ಳೊಳ್ಳೆ ಆಫೀಸರ್ಸ್ಗಳಿದ್ದಾರೆ. ನಾವು ಹೇಳುವ ಹೇಳುವಂಥದ್ದು ಅವರು ಹೇಳಿದ್ರಂತೆ, ನೋಟ ಅಂತ ಇದೆ, ಅದಕ್ಕೆ ಓಟನ್ನು ಹಾಕಿ ಬಹಿಷ್ಕಾರ ಮಾಡಬೇಡಿ ಅಂತೇಳಿ. ನೋಟಕ್ಕೆ ಒಂದು ಗ್ರಾಮದಲ್ಲಿ ಒಂದು ಬೂತಲ್ಲಿ ನೂರ ಅರವತ್ತ ನಾಲ್ಕು ನೋಟಕ್ಕೆ ಮತ ಬಿತ್ತು. ಏನಾಯ್ತು? ಗೆದ್ದವನಿಗಿಂತ ಎರಡನೇ ಸ್ಥಾನದಲ್ಲಿದ್ದದ್ದ ನೋಟ. ಏನಾಯ್ತು? ಏನು ಇವರ ಬೇಡಿಕೆಗಳಿದ್ದಾವ, ಈ ಎಲೆಕ್ಷನ್ ಆದ ತಕ್ಷಣ ಆ ಬೇಡಿಕೆಗಳನ್ನೆಲ್ಲ ಸರ್ಕಾರ ನಿಭಾಯಿಸ್ತು. ಇದು ನೋಟದ ಶಕ್ತಿ ಸ್ವಾಮಿ. ಕೇಳ್ತಾರೆ ಈ ಪಾಪಿಗಳು, ಹೇ ವೇಸ್ಟ್ ಮಾರೆ ವೇಸ್ಟ್, ಯಾವ ನಾಳಗಳಲ್ಲಿ ಮಾಡ್ತಾ ಇರ್ತಾರಲ್ಲ ಈ ಪಾಪಿಗಳು, ಈ ರಾಜಕೀಯ ವ್ಯಕ್ತಿಗಳು ವೇಸ್ಟ್. ಈ ಮಣ್ಣಲ್ಲಿ ಬದುಕಿ ಹುಟ್ಟಿ ಇವತ್ತು ಬದುಕ್ತಾ ಇದ್ದಾರಲ್ಲ ಈ ಪಾಪಿಗಳು, ಅವರು ವೇಸ್ಟ್, ಅವರು.